ನಮಸ್ತೆ ವೀಕ್ಷಕರೇ, ಇಂದು ನಮ್ಮೆಲ್ಲರ ಪ್ರೀತಿಯ ಆತ್ಮೀಯ ನಮ್ಮಣ್ಣ ಜೂನಿಯರ್ ಉಪೇಂದ್ರ ಆರ್ ಡಿ ಬಾಬುರವರ ಹುಟ್ಟಿದ ಹಬ್ಬ ಇದೆ. ಇವರಿಗೆ ಶುಭ ಹಾರೈಕೆಗಳೊಂದಿಗೆ ನನ್ನದೊಂದು ಹನಿ ಕವನ. ಎಲ್ಲ ಅಭಿಮಾನಿಗಳು ಕೇಳಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಮತ್ತು ಇನ್ನೂ ಯಾರ್ಯಾರು Sarita Hallur songs ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮುಗ್ಧತೆಯ ಮನಸ್ಸು ಕಲೆಯಲ್ಲಿ ಅರಳಿಸಿಕೊಂಡಿಹರು ಕನಸು. ಮುಗ್ಧತೆಯ ಮನಸ್ಸು ಕಲೆಯಲ್ಲಿ ಅರಳಿಸಿಕೊಂಡಿಹರು ಕನಸು. ನಮ್ಮೆಲ್ಲರ ಮನಕ್ಕೆ ಇವರದೇ ದ್ಯಾಸು. ನಮ್ಮೆಲ್ಲರ ಮನಕ್ಕೆ ಇವರದೇ ದ್ಯಾಸು. ಎಲ್ಲ ಅಭಿಮಾನಿಗಳಿಗೂ ಇವರೇ ಬಾಸು. ಎಲ್ಲ ಅಭಿಮಾನಿಗಳಿಗೂ ಇವರೇ ಬಾಸು. ಹ್ಯಾಪಿ ಬರ್ತ್ಡೇ ಅಣ್ಣ. ಮತ್ತೊಮ್ಮೆ ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.